ನಮಸ್ಕಾರ ಗೆಳೆಯರೆ, Paatashala ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ದಿನ Bengaluru City Cooperative Bank notification 2025 detail analysis of syllabus ನೋಡ್ತಾ ಹೋಗೋಣ. ಇದೇ ಸಿಲೆಬಸ್ಸು ನಿಮ್ಮ ಮಹಾಮಂಡಲಕ್ಕೂ ಇದೆ. ಮಹಾಮಂಡಲ ಅಂತ ಕಾಲ, ಕರ್ನಾಟಕ ಸಹಕಾರ ಮಹಾಮಂಡಲ ಅಂತ ಕಾಲಾಗಿದೆಯಲ್ಲ, ಅದಕ್ಕೂ ಇದೇ ಸಿಲೆಬಸ್ ಇದೆ, ಸೇಮ್ ಸಿಮಿಲರ್ ಸಿಲೆಬಸ್ ಇದೆ. ಓದ್ಕೊಳ್ಳಿ ಅಂತ ಹೇಳ್ತಾ, ಯಾರಿಗಾದರೂ PDF material ಅವಶ್ಯಕತೆ ಇದ್ದರೆ ದಯವಿಟ್ಟು ಈ ನಂಬರ್ಗೆ ಮೆಸೇಜ್ ಮಾಡಿ. ಯಾರಿಗಾದ್ರು ಅವಶ್ಯಕತೆ ಇದ್ದರೆ ಅನ್ನೋ ವರ್ಡ್ ಯೂಸ್ ಮಾಡ್ತೀನಿ, ಯಾರಿಗಾರು ಬೇಕಿದ್ದರೆ ಮಾತ್ರ ಮಾಡಿ, ಇಲ್ಲ ಅಂದರೆ ನೀವೇ ಪ್ರಿಪೇರ್ ಮಾಡಿದ್ರು ಮಾಡ್ಕೊಳ್ಳಿ. ಇದರಲ್ಲೇ ವಿಡಿಯೋಸ್ ಇದ್ದಾವೆ, ಸುಮಾರು ವಿಡಿಯೋಸ್ ಇದ್ದಾವೆ, ಯಾವ ರೀತಿ ಪ್ರಿಪೇರ್ ಮಾಡಬೇಕು ಅಂತ ಹೇಳ್ತೀನಿ. ಸಿಮಿಲರ್ ಪ್ರೊಸೀಜರ್ ಫಾಲೋ ಮಾಡಿ ನೀವೇ ಪ್ರಿಪೇರ್ ಮಾಡ್ಕೊಳ್ಳಿ, ಎಕ್ಸಾಮ್ ಕ್ರ್ಯಾಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಎಕ್ಸಾಮ್ಗೆ ಇಂಟರ್ವ್ಯೂ ಇರುತ್ತೆ. ಸೊ ನೋಟಿಫಿಕೇಷನ್ ಡೀಟೇಲ್ ನೋಡ್ಕೊಳ್ಳಿ, ಯಾರೆಲ್ಲ ಅಪ್ಲಿಕೇಶನ್ ಹಾಕಿಲ್ಲ ಹಾಕೊಳ್ಳಿ ಅಂತ ಹೇಳ್ತಾ, ಸೊ ಸಿಲೆಬಸ್ ಒಳಗಡೆ ಎಂಟ್ರಾಗೋಣ. ಇವತ್ತು ಅಟೆಂಡರ್ ಸಿಲೆಬಸ್ನೂ ಹೇಳ್ತೀನಿ, ಯಾರೆಲ್ಲ ಸುಮಾರು ಜನ ಕೇಳಿದರೆ ಅಟೆಂಡರ್ ಸಿಲೆಬಸ್ ಬೇಕು ಅಂತ ಈ ವಿಡಿಯೋನ ನೋಡಿ, ಕಂಪ್ಲೀಟಾಗಿ ನೋಡಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಫುಲ್ ಡೀಟೇಲಾಗಿ ಹೇಳಿರ್ತೀನಿ. ಮತ್ತೆ ಮತ್ತೆ ಅದೇ ಕ್ವಶನ್ಸ್ ಕೇಳೋದ್ರಿಂದ ಉಪಯೋಗ ಇಲ್ಲ, ಯಾವುದೇ ರೀತಿ ಪ್ರಯೋಜನವೂ ಇಲ್ಲ. ಯಾರಿಗಾರ ಮೆಟೀರಿಯಲ್ ಅವಶ್ಯಕತೆ ಇದ್ದರೆ ಮಾತ್ರ ಮೆಸೇಜ್ ಮಾಡಿ. ಓದೋ ಕಡೆ ಗಮನ ಕೊಡಿ, ವೆರಿ ಶಾರ್ಟ್ ಪೀರಿಯಡ್ ಇರುತ್ತೆ, ಓದೋ ಕಡೆ ಗಮನ ಕೊಡಿ. ಸೊ ಇವತ್ತು ಕಾನ್ಸ್ಟಿಟ್ಯೂಷನ್ ಪ್ಲಸ್ GK ಅದು ಹೇಳ್ತಾ ಇದ್ದೀನಿ. ಈ GK ನಿಮ್ಮ ಅಟೆಂಡರ್ ಪೋಸ್ಟ್ಗೂ ಆಗುತ್ತೆ, ಇದಕ್ಕೂ ಆಗುತ್ತೆ. ಸೊ ನೋಡ್ತಾ ಹೋಗೋಣ. ಫಸ್ಟು ಜೂನಿಯರ್ ಅಸಿಸ್ಟೆಂಟ್ ಹೇಳ್ತೀನಿ ನೋಡ್ರಿ, ಕ್ಲಿಯರಾಗಿ ಕ್ಲಿಯರ್ ಕಟ್ ಮಾಡ್ಕೊಳ್ಳಿ ಕ್ಲಿಯರಾಗಿ. ಇಲ್ಲಿ ನೋಡ್ರಿ, ಜೂನಿಯರ್ ಅಸಿಸ್ಟೆಂಟು, ಈ ಕಡೆ ಅಟೆಂಡರ್ದು ಹೇಳಿರ್ತೀನಿ, ಅಟೆಂಡರ್ ಸಿಲೆಬಸ್ಸು ಆಯಿತಾ. ಈ ಕಡೆ ಜೂನಿಯರ್ ಅಸಿಸ್ಟೆಂಟ್ ಹೇಳಿರ್ತೀನಿ. ನಿನ್ನೆ ವಿಡಿಯೋದಲ್ಲಿ ಏನು ಹೇಳಿದ್ದೆ, ಕೋಆಪ್ರೇಟಿವ್ ಪ್ಲಸ್ ಬ್ಯಾಂಕಿಂಗ್ ಹೇಳಿದ್ದೆ. ಕೋಆಪ್ರೇಟಿವ್ ಪ್ಲಸ್ ಬ್ಯಾಂಕಿಂಗು 75 ಮಾರ್ಕ್ಸ್ ಬರುತ್ತೆ ಅಂತ ಹೇಳಿದ್ದೆ, ಓಕೆನಾ. ಇದು 75 ಮಾರ್ಕ್ಸಿಗೆ ಬರುತ್ತೆ. ಕೋಆಪ್ರೇಟಿವ್ ಪ್ಲಸ್ ಬ್ಯಾಂಕಿಂಗು 75 ಮಾರ್ಕ್ಸ್ ಬರುತ್ತೆ. ಕನ್ನಡ ಎಷ್ಟು ಮಾರ್ಕ್ಸ್ ಬರುತ್ತೆ? 50 ಮಾರ್ಕ್ಸ್ ಬರುತ್ತೆ. ನಾನು ಜೂನಿಯರ್ ಅಸಿಸ್ಟೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. Is it clear? Clear ಆಗಿದೆ. ಜೂನಿಯರ್ ಅಸಿಸ್ಟೆಂಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕೋಆಪ್ರೇಟಿವ್ ಪ್ಲಸ್ ಬ್ಯಾಂಕಿಂಗ್ 75, ಕನ್ನಡ 50, ಒಟ್ಟು ಎಷ್ಟು ಮಾರ್ಕ್ಸ್ ಆಯಿತು? 125 ಮಾರ್ಕ್ಸ್ಗೆ ನಿನ್ನೆ ಹೇಳಿದ್ದೆ. ಓಕೆ, ಇವತ್ತೇನು ಹೇಳ್ತಾ ಇದ್ದೀನಿ, ಇದಕ್ಕೆ ಏನೇನು ಆ್ಯಡ್ ಮಾಡ್ತಾ ಇದ್ದೀನಪ್ಪ ಅಂದರೆ ಕಾನ್ಸ್ಟಿಟ್ಯೂಷನ್ 25 ಮಾರ್ಕ್ಸ್ಗೆ ಆ್ಯಡ್ ಮಾಡ್ತಾ ಇದ್ದೀನಿ. ಕಾನ್ಸ್ಟಿಟ್ಯೂಷನ್ 25 ಮಾರ್ಕ್ಸ್ಗೆ, GK 25 ಮಾರ್ಕ್ಸ್ಗೆ ಆ್ಯಡ್ ಮಾಡ್ತಾ ಇದ್ದೀನಿ, ಆಯಿತಾ. ಅಲ್ಲಿಗೆ 175 ಮಾರ್ಕ್ಸ್ಗೆ ಸಿಲೆಬಸ್ಸು ಕವರ್ ಆಗುತ್ತೆ. ಅರ್ಥ ಆಗ್ತಾ ಇದೆಯಲ್ಲ ಏನೇನಿದೆ ಅಂತ? ಕಾನ್ಸ್ಟಿಟ್ಯೂಷನು ಪ್ಲಸ್ GK add ಮಾಡ್ತಾ ಇದ್ದೀನಿ. ಕಾನ್ಸ್ಟಿಟ್ಯೂಷನ್ ಪ್ಲಸ್ GK, constitution 25 ಮಾರ್ಕ್ಸ್ಗೆ, GK 25 ಮಾರ್ಕ್ಸ್ಗೆ. ಜೂನಿಯರ್ ಅಸಿಸ್ಟೆಂಟಲ್ಲಿ ಕಾನ್ಸ್ಟಿಟ್ಯೂಷನ್ನು 25 ಮಾರ್ಕ್ಸ್ಗೆ ಇರುತ್ತೆ, GK 25 ಮಾರ್ಕ್ಸ್ಗೆ ಇರುತ್ತೆ. ಸೊ 175 ಮಾರ್ಕ್ಸ್ಗೆ ಸಿಲೆಬಸ್ ಕವರ್ ಆಯಿತು. 170 ನಿನ್ನೆ ವಿಡಿಯೋ ಇವತ್ತು ವಿಡಿಯೋ ಸೇರಿ 175 ಮಾರ್ಕ್ಸ್ಗೆ ವಿಡಿಯೋ ಕವರಪ್ ಆಯಿತು. ಅಲ್ಲಿಗೆ ನಿಮ್ಮ ಜೂನಿಯರ್ ಅಸಿಸ್ಟೆಂಟು ಸಿಲೆಬಸ್ಸು ಕ್ಲಾರಿಟಿ ಬಂತು ಅಂದ್ಕೊತೀನಿ. ಅಲ್ಲಿಗೆ ಇದನ್ನೇ ಬಿಡ್ರಿ, ಇಲ್ಲಿಗೆ ಸ್ಟಾಪ್ ಮಾಡಿರಿ. ನೆಕ್ಸ್ಟ್ ಅಟೆಂಡರ್ಗೆ ಬರ್ರಿ, ಮತ್ತೆ ಮಿಕ್ಸ್ ಮಾಡ್ಕೊಬಿಡ್ರಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಅಟೆಂಡರ್ಗೆ ಬರ್ರಿ. ಅಟೆಂಡರ್ ಎರಡೇ ಎರಡು ಪಾರ್ಟ್ ಇರುತ್ತೆ. ಒಂದು GK ಇರುತ್ತೆ, ಒಂದು GK ಇರುತ್ತೆ, ಇನ್ನೊಂದು ಕನ್ನಡ ಇರುತ್ತೆ. GK 50 ಮಾರ್ಕ್ಸ್ಗೆ ಇರುತ್ತೆ, Kannada 50 ಮಾರ್ಕ್ಸ್ಗೆ ಇರುತ್ತೆ. ಒಟ್ಟು 100 ಮಾರ್ಕ್ಸ್ ಇರುತ್ತೆ. ಮುಗಿದೋಯ್ತು, ಸಿಂಪಲ್. ಇದರಲ್ಲಿ ಏನು ದೊಡ್ಡ ಲಾಜಿಕ್ಕು, ಮ್ಯಾಜಿಕ್ಕು, ರಾಕೆಟ್ ಸೈನ್ಸು ಏನೂ ಇಲ್ಲ. GK ಎಷ್ಟು ಮಾರ್ಕ್ಸ್, ಅಟೆಂಡರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. GK ಎಷ್ಟು ಮಾರ್ಕ್ಸ್ಗೆ ಇರುತ್ತೆ? 50 ಮಾರ್ಕ್ಸ್ಗೆ ಇರುತ್ತೆ. ಕನ್ನಡ ಎಷ್ಟು ಮಾರ್ಕ್ಸ್ಗೆ ಇರುತ್ತೆ? ಕನ್ನಡ ಎಷ್ಟು ಮಾರ್ಕ್ಸ್ಗೆ ಇರುತ್ತೆ? 50 ಮಾರ್ಕ್ಸ್ಗೆ ಇರುತ್ತೆ. ಒಟ್ಟು 100 ಮಾರ್ಕ್ಸ್ಗೆ ಇರುತ್ತೆ. ಈಗ syllabus ಹೇಳ್ತಾ ಹೋಗ್ತೀನಿ ಸಿಂಪಲಾಗಿ. ಇದು GK syllabus ಕಾಣಿಸ್ತಾ ಇದೆಯಲ್ಲ, GK syllabus ಇದು. ಇದು GK syllabus. ಅಲ್ಲಿ ಹಿಂದೆ ಹೇಳಿದ್ನಲ್ಲ, ನಿಮ್ಮ ಜೂನಿಯರ್ ಅಸಿಸ್ಟೆಂಟ್ಗೆ 25 ಮಾರ್ಕ್ಸ್ಗೆ ಇರುತ್ತೆ. ಇದೇ ಸಿಲೆಬಸ್ಸು, ಸೇಮ್ ಸಿಲೆಬಸ್ಸು ಎರಡು ಎಕ್ಸಾಮ್ಸ್ಗೆ ಇರುತ್ತೆ. ಜೂನಿಯರ್ ಅಸಿಸ್ಟೆಂಟ್ಗೆ 25 ಮಾರ್ಕ್ಸ್ಗೆ ಇರುತ್ತೆ. ಅದೇ ನಿಮ್ಮ ಅಟೆಂಡರ್ಗೆ 50 ಮಾರ್ಕ್ಸ್ಗೆ ಇರುತ್ತೆ. ಮುಗೀತಲ್ಲ. ಏನೇನು ಕೇಳ್ತಾರೆ? ಒಂದು ವರ್ಷದ ಕರೆಂಟ್ ಅಫೇರ್ಸ್ ನೋಡ್ಕೊಂಡಿರ್ಬೇಕು. ಒಂದು ವರ್ಷದ ಕರೆಂಟ್ ಅಫೇರ್ಸ್ ನೋಡ್ಕೊಂಡಿರ್ಬೇಕು. ಇದು GK syllabus, ಅರ್ಥ ಆಗ್ತಾ ಇದೆಯಾ? ಇದೇ ಸಿಲೆಬಸ್ ಪ್ರಕಾರನೇ ನೋಟ್ಸ್ನ ರೆಡಿ ಮಾಡ್ಕೋಬೇಕು. ಇದೇ ಸಿಲೆಬಸ್ ಪ್ರಕಾರನೇ ನೋಟ್ಸ್ನ ರೆಡಿ ಮಾಡ್ಕೋಬೇಕು. ಇದೇ ಸಿಲೆಬಸ್ ಪ್ರಕಾರನೇ ನೋಟ್ಸ್ನ ಅತ್ಯುತ್ತಮವಾಗಿ ರೆಡಿ ಮಾಡಿ ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾರಿಗಾರು ಅವಶ್ಯಕತೆ ಇದ್ದರೆ ತಗೊಂಡು ಓದಿ, ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ, ತಗೊಂಡು ಓದಿ, ತಗೊಂಡು ಓದಿ. ಇಲ್ಲ ನೀವೇ ಪ್ರಿಪೇರ್ ಮಾಡ್ಕೋತೀವಿ ಅಂದರೆ ಮಾಡ್ಕೊಳ್ಳಿ. ಎರಡರಲ್ಲಿ ಯಾವುದಾದ್ರೂ ಮಾಡಿರಿ, ಒಟ್ನಲ್ಲಿ ಮಾಡಿರಿ ಅಷ್ಟೇ, ಮಾಡ್ಕೊಳ್ರಿ. ಇದೇ GK syllabus ನಿಮ್ಮ PC, PSI, any exam ಯಾವ್ದಾರು ಬರ್ಕೊಳ್ರಿ ನೀವು. KPSC, KEA ಇಂದ ಇದೆಲ್ಲ ಓದಲೇಬೇಕು. ಇದು ಕಂಪಲ್ಸರಿ ಎಲ್ಲ ಎಕ್ಸಾಮ್ಸ್ಗೂ ಬೇಕಾಗಿರ್ತಕ್ಕಂಥದ್ದು. ಕನ್ನಡನೂ ಅಷ್ಟೇ, ಎಲ್ಲದಕ್ಕೂ ಆಗುತ್ತೆ. ಸೊ ನೋಡ್ತಾ ಹೋಗೋಣ. ಫಸ್ಟು GK ನೋಡ್ತಾ ಹೋಗೋಣ. GK ನಿಮ್ಮ ಜೂನಿಯರ್ ಅಸಿಸ್ಟೆಂಟ್ಗೆ 25 ಮಾರ್ಕ್ಸು, ನಿಮ್ಮ ಅಟೆಂಡರ್ಗೆ 50 ಮಾರ್ಕ್ಸು. syllabus ಏನು? ಒಂದು ವರ್ಷದ ಕರೆಂಟ್ ಅಫೇರ್ಸ್ ಓದಿರಬೇಕು. ಕರೆಂಟ್ ಅಫೇರ್ಸು ಬುಕ್ಕುಗಳು, ಗ್ರಂಥಗಳು ಬರ್ತವೆ. ಆ ಗ್ರಂಥಗಳನ್ನ ತಗೊಂಡು ಓದ್ತೀನಿ ಅಂದರೆ ಅದು ಹಂಗಲ್ಲ, ಏನೇನು ಬರ್ತವೆ ಅದಷ್ಟೇ ಟಚ್ ಮಾಡಿರಬೇಕು. ಎಕ್ಸಾಮ್ ಹಿಂಗೆ ನೋಡಿದ್ರೆ ಅದು ಎಕ್ಸಾಮ್ಗೆ ಬಂದಿರಬೇಕು, 100% ಬಂದಿರಬೇಕು. 100% ಅಂದರೆ 100% ಬಂದಿರಬೇಕು. ಆ ಥರದ್ದು ಮಾತ್ರ ಚಾಯ್ಸ್ ಮಾಡಿ ನೀಟಾಗಿ ಎತ್ಕೊಂಡು ಒಂದು ಕಡೆ ಇಟ್ಕೊಂಡು ಅದನ್ನು ನಂಬರ್ ಆಫ್ ಟೈಮ್ ರಿವಿಷನ್ ಮಾಡ್ಕೊಂಡು ಹೋದರೆ ವರ್ಕೌಟ್ ಆಗುತ್ತೆ. ಪ್ರಮುಖ ಕಾರ್ಯಾಚರಣೆಗಳು ಕೇಳ್ತಾರೆ, ಪ್ರಮುಖ ಸಮಿತಿಗಳು ಕೇಳ್ತಾರೆ, ಉತ್ಸವಗಳು ಕೇಳ್ತಾರೆ, ಜಂಟಿ ಸಮರಾಭ್ಯಾಸದ ಬಗ್ಗೆ ಕೇಳ್ತಾರೆ, ಗಡಿ ರೇಖೆಗಳು ಕೇಳ್ತಾರೆ. ಗಡಿ ರೇಖೆಗಳು ಯಾವ್ಯಾವು, ಯಾವ್ದಾರು ವಾರ್ಸ್ ಕಂಡಕ್ಟ್ ಆಗಿದ್ರೆ ಖಂಡಿತವಾಗ್ಲೂ ಕೇಳಿರ್ತಾರೆ. ಇನ್ನು ಇಂಪಾರ್ಟೆಂಟ್ ಡೇಸ್ ಬಗ್ಗೆ ಕೇಳಿರ್ತಾರೆ, ಧ್ಯೇಯವಾಕ್ಯಗಳು ಕೇಳಿರ್ತಾರೆ. ಇನ್ನು ಬುಕ್ಸ್ ಆ್ಯಂಡ್ ಆಥರ್ಸು 100% ಕೇಳಿರ್ತಾರೆ. ಸ್ಪೋರ್ಟ್ಸ್ ಬಗ್ಗೆ ಕೇಳಿರ್ತಾರೆ. ಸ್ಪೋರ್ಟ್ಸ್ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ, ಎಕ್ಸಾಮಿನೇಷನ್ ರಿಲೇಟೆಡ್, ಎಕ್ಸಾಮಿನೇಷನ್ ಓರಿಯೆಂಟೆಡು. ಇನ್ನು ಪ್ರಮುಖ ರಾಜ್ಯಗಳ ನೃತ್ಯ ಪ್ರಕಾರಗಳು, ಕಲೆ, ಸಂಗೀತ, ಸಾಹಿತ್ಯದ ಬಗ್ಗೆ ಕೇಳಿರ್ತಾರೆ. ಇಂಪಾರ್ಟೆಂಟ್ ವ್ಯಕ್ತಿಗಳ ಬಗ್ಗೆ, ಪ್ರೈಸಸ್ ಬಗ್ಗೆ ಕೇಳಿರ್ತಾರೆ, ಇಂಟರ್ನ್ಯಾಷನಲ್ ಆರ್ಗನೈಸೇಷನ್ಸು ಕರೆಂಟ್ ಅಫೇರ್ಸ್ನಲ್ಲಿ ಯಾವ್ಯಾವ ಇದ್ದಾವೆ ಕೇಳಿರ್ತಾರೆ. ಇನ್ನು ವಿಶ್ವಸಂಸ್ಥೆ ಅಂಗಸಂಸ್ಥೆಗಳು ಕೇಳಿರ್ತಾರೆ. ಇನ್ನು ದೇಶದ ಕರೆನ್ಸಿಗಳ ಬಗ್ಗೆ 100% ಕೇಳ್ತಾರೆ. ಯಾವ್ದಾದ್ರು ಕರೆನ್ಸಿ ಕೊಲ್ಯಾಪ್ಸ್ ಆಗಿದ್ರೆ 100% ಕೇಳಿರ್ತಾರೆ. ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ. GK ಯಾವತ್ತು ಕರೆಂಟ್ ಅಫೇರ್ಸ್ ಬೇಸ್ಡ್ ಇರುತ್ತೆ. ಕರೆಂಟ್ ಅಫೇರ್ಸ್ ಬೇಸ್ಡ್ ಅಂದರೆ ಏನು ಅಂತ ಯಾರನ್ನಾರು ಮೆಂಟರ್ಸ್ ಇರ್ತಾರೆ, ತಿಳ್ಕೊಳ್ಳಿ, ತಿಳ್ಕೊಂಡು ನೋಟ್ಸ್ ಮಾಡಿ, ಕರೆಂಟ್ ಅಫೇರ್ಸ್ ಬೇಸ್ಡ್ ಬಿಟ್ಟು ಹೋದರೆ ಸ್ಕೋರು ಎದೊಳಲ್ಲ, ಯಾವುದೇ ಕಾರಣಕ್ಕೂ ಸ್ಕೋರ್ ಬರೋದಿಲ್ಲ. ಅರ್ಥ ಆಗ್ತಾ ಇದೆಯಲ್ಲ?
Current affairs based plus static GK ಓದ್ಕೊಂಡು ಹೋದ್ರೆ ಒಳ್ಳೆ ಸ್ಕೋರ್ ಆಗುತ್ತೆ, ಒಳ್ಳೆ ಸ್ಕೋರ್ ಆಗುತ್ತಮ್ಮ. ಅದೇ ಮೆಥಡ್ನೇ ಫಾಲೋ ಮಾಡಿ. ಯಾರ್ಯಾರು ಓನ್ ನೋಟ್ಸ್ ಮಾಡ್ತೀರಾ ಇದೇ ಮೆಥಡ್ನೇ ಫಾಲೋ ಮಾಡಿ, ಯಾವುದೇ ಕಾರಣಕ್ಕೂ ಲಾಸ್ ಮಾಡ್ಕೊಬೇಡಿ. ಈಗ ಗೊತ್ತಾಗಲಿಲ್ಲ ಅಂದರೆ ಮೆಟೀರಿಯಲ್ ಅವೈಲೇಬಲ್ ಇರುತ್ತೆ, ತಗೊಂಡು ಓದಿ. ಪಕ್ಕಾ ಮೆಟೀರಿಯಲ್ ಎಕ್ಸಾಮಿನೇಷನ್ಗೆ ಏನು ಬರುತ್ತೆ ಅದನ್ನು ಮಾಡಿಕೊಟ್ಟಿರ್ತೀವಿ. 19 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇದೆ ಇದೇ ಫೀಲ್ಡಲ್ಲಿ, ಮಾಡಿಕೊಟ್ಟಿರ್ತೀವಿ. ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಮ್ಮ. ಇನ್ನೂ ರೆಡಿ ಆಗಿಲ್ಲ, GK material ready ಇಲ್ಲ, ಎಲ್ಲ ಪ್ರಿಂಟಾಗಿ ಬಂದಿದೆ. ನಾನೆಲ್ಲ ನೋಡಬೇಕು, ನೋಡದೆ ಮಾಡದೆ ಯಾವುದೇ ಕಾರಣಕ್ಕೂ ಡಿಸ್ಪ್ಯಾಚ್ ಮಾಡಲ್ಲ, ಯಾವುದೇ ಕಾರಣಕ್ಕೂ ಮಾಡಲ್ಲ. ಇನ್ನೂ ಅನೌನ್ಸೇ ಮಾಡಿಲ್ಲ, ನೋಡಬೇಕು. ನನಗೆ ಫಸ್ಟ್ ನನಗೆ ಪಕ್ಕ ನನಗೆ ಕ್ಲಾರಿಟಿ ಬಂತು, ಈ ಮೆಟೀರಿಯಲ್ ಪಕ್ಕ ಇದೆ ಅಂದರೆ ಸೆಂಡ್ ಮಾಡ್ತೀನಿ, ಪ್ರತಿಯೊಬ್ಬರಿಗೂ ಸೆಂಡ್ ಮಾಡ್ತೀನಿ. ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಮ್ಮ, ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ ಇದ್ರದ್ದು. ಹಾಗೆ ಮುಂದೆ ಬಂದರೆ ನೇಮಕಾತಿಗಳು, ಹುದ್ದೆಗಳ ಮೇಲೆ ಕ್ವಶನ್ಸ್ ಇರುತ್ತೆ, ಪ್ರಮುಖ ಸ್ಥಳಗಳ ಮೇಲೆ ಇರುತ್ತೆ, ಪ್ರಮುಖ ಸೂಚ್ಯಂಕಗಳ ಮೇಲೆ, ಪ್ರಮುಖ ವರ್ಷಗಳು, ಮೊದಲುಗಳು, ಜಗತ್ತಿನ ಎತ್ತರದ ವಿಶೇಷತೆಗಳು, ರಾಷ್ಟ್ರೀಯ ವಿಶೇಷತೆಗಳು, ಆಮೇಲೆ ಅಂತಾರಾಷ್ಟ್ರೀಯ ವಿಶೇಷತೆಗಳು, ಅನ್ವರ್ಥನಾಮಗಳು, ಸಾರಿಗೆ ಸಂಪರ್ಕ, ಪ್ರಮುಖ ನಿಧನಗಳು, ಪ್ರಮುಖ ಸಂಸ್ಥೆಗಳು, plus current affairs plus static GK ಇನ್ನೂ ಸ್ವಲ್ಪ ಆ್ಯಡ್ ಮಾಡಬೇಕು, ಇನ್ನೂ ಸ್ವಲ್ಪ ಆ್ಯಡ್ ಮಾಡಬೇಕು. ಇಷ್ಟು ಆ್ಯಡ್ ಮಾಡಿದ್ರೆ ನಿಮ್ಮ ಜೂನಿಯರ್ ಅಸಿಸ್ಟೆಂಟ್ಗೆ ಸಂಬಂಧಪಟ್ಟಂಗೆ 25 ಮಾರ್ಕ್ಸ್ಗೆ, ಅಟೆಂಡರ್ಗೆ ಸಂಬಂಧಪಟ್ಟಂಗೆ 50 ಮಾರ್ಕ್ಸ್ಗೆ ಸಿಲೆಬಸ್ಸು ಅದ್ಭುತವಾಗಿ ಕವರ್ ಆಗುತ್ತೆ, ಕವರ್ ಆಗುತ್ತೆ. ಇದಿಷ್ಟು ಮಾಡ್ಕೊಂಡ್ರೆ ಕವರ್ ಆಗುತ್ತೆ. ಅರ್ಥ ಆಗ್ತಾ ಇದೆ? This is GK portion plus ಒಂದು ವರ್ಷದ current affairs based GKನ ರೆಡಿ ಮಾಡಿ. ಯಾರಿಗೆ ತಾಕತ್ತಿದೆ ಕೂತ್ಕೊಂಡು ನೀಟಾಗಿ ರೆಡಿ ಮಾಡಿ, ಅಚ್ಚುಕಟ್ಟಾಗಿ ರೆಡಿ ಮಾಡಿ, ಅಚ್ಚುಕಟ್ಟಾಗಿ ಒಳಗಡೆ ಎಕ್ಸಾಮಿನೇಷನ್ಗೆ ಹೋಗಿ ಪಕ್ಕಾ ವರ್ಕೌಟ್ ಆಗುತ್ತೆ, ಪಕ್ಕಾ ವರ್ಕೌಟ್ ಆಗುತ್ತೆ. ಕರೆಂಟ್ ಅಫೇರ್ಸ್ ಬೇಸ್ಡ್ ಅಂತ ಹೇಳ್ತಾ ಇದ್ದೀನಿ, ಅದೇ ಮಾಡಲೇ ತೆಗೆದಿರ್ತಾರೆ. ಪಕ್ಕಾ ಇದು ಕ್ಲಿಯರ್ ಆಯಿತು ಅನ್ಕೊಂತೀನಿ. ನೆಕ್ಸ್ಟು ಇದು ಕಾನ್ಸ್ಟಿಟ್ಯೂಷನ್. ಇದು ಕಾನ್ಸ್ಟಿಟ್ಯೂಷನು ನಿಮ್ಮ ಜೂನಿಯರ್ ಅಸಿಸ್ಟೆಂಟ್ಗೆ ಮಾತ್ರ ಇರುತ್ತೆ. ಕಾನ್ಸ್ಟಿಟ್ಯೂಷನ್ ಏನಕ್ಕೆ ಇರುತ್ತೆ? ಜೂನಿಯರ್ ಅಸಿಸ್ಟೆಂಟ್ಗೆ ಮಾತ್ರ ಇರುತ್ತೆ, ಮಾತ್ರ ಇರುತ್ತೆ. ಅರ್ಥ ಆಗ್ತಾ ಇದೆಯಾ? ಏನೇನು ಕೇಳ್ತಾರೆ? ಈ constitution purely current affairs based ಇರುತ್ತಮ್ಮ, purely current affairs based ಮೇಲೆ ಇರುತ್ತೆ. ಒಂದು ವರ್ಷದ ಕರೆಂಟ್ ಅಫೇರ್ಸ್ ಬೇಸ್ಡ್ ಮೇಲೇ ಅರ್ಧ ಕ್ವಶನ್ಸ್ ಇರ್ತವೆ. 25 ಕ್ವಶನ್ಸ್ ಕೇಳ್ತಾರೆ. 25 ಕ್ವಶನ್ಸು ನಿಮ್ಮ ಜೂನಿಯರ್ ಅಸಿಸ್ಟೆಂಟಲ್ಲಿ 25 ಕ್ವಶನ್ಸ್ ಕೇಳ್ತಾರೆ. ಜೂನಿಯರ್ ಅಸಿಸ್ಟೆಂಟಲ್ಲಿ ಎಷ್ಟು ಕ್ವಶನ್ಸ್ ಕೇಳ್ತಾರೆ? 25 ಕ್ವಶನ್ಸ್ ಕೇಳ್ತಾರೆ. 25 ಕ್ವಶನಲ್ಲಿ ಒಂದು 15 ಕ್ವಶನ್ಸು ಕರೆಂಟ್ ಅಫೇರ್ಸ್ ಬೇಸ್ಡ್ ಇರ್ತವೆ. ಮಿಕ್ಕಿದ್ದೆಲ್ಲರೂ ಇಂಪಾರ್ಟೆಂಟ್ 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 ತೆಗೆದಿರ್ತಾರೆ. ಏನೇನು ತೆಗೆದಿರ್ತಾರೆ? ಕರೆಂಟ್ ಅಫೇರ್ಸಲ್ಲಿ ಏನಾದ್ರೂ ನಿಮ್ಮ ಪ್ರಸ್ತಾವನೆ ಬಗ್ಗೆ ಏನಾದ್ರೂ ಕರೆಂಟ್ ಅಫೇರ್ಸಲ್ಲಿ ಇತ್ತು ಅಂದರೆ ಅದನ್ನು ತೆಗೆದಿರ್ತಾರೆ. ಸಂವಿಧಾನ ರಚನೆ ಲಕ್ಷಣ, ಸಂವಿಧಾನದ ರಚನೆ ಬಗ್ಗೆ ಒಂದು ಕ್ವಶನ್ ಇರುತ್ತೆ, ಲಕ್ಷಣಗಳ ಬಗ್ಗೆ ಇರುತ್ತೆ, ಬೇರೆ ದೇಶದಿಂದ ಎರವಲು ಪಡೆದಂಥ ವಿಷಯಗಳ ಮೇಲೆ ಒಂದು ಕ್ವಶನ್ ಡೆಫಿನೆಟ್ ಆಗಿರುತ್ತೆ. ಒಕ್ಕೂಟ ಮತ್ತು ಭೂಪ್ರದೇಶ, ಪೌರತ್ವದ ಮೇಲೆ ಈಗ ನಿಮ್ಮ ಸೆಷನಲ್ಲಿ ಏನಾದರೂ ಪೌರತ್ವದ ಮೇಲೆ ಯಾವುದಾದ್ರು ಕಾನೂನುಗಳು ಏನಾದ್ರು ಮಾಡೋದು ಅಂದರೆ ಕೇಳಿರ್ತಾರೆ. ಮೂಲಭೂತ ಹಕ್ಕುಗಳ ಮೇಲೆ ಒಂದು ಕ್ವಶನ್ ಡೆಫಿನೆಟ್ ಆಗಿರುತ್ತೆ.
ಇದು ನಿಮ್ಮ ರಾಜ್ಯ ನೀತಿ ನಿರ್ದೇಶಾತ್ಮಕ ತತ್ವಗಳ ಮೇಲೆ ಒಂದಿರುತ್ತೆ, ಭಾರತದ ರಾಷ್ಟ್ರಪತಿಗಳ ಮೇಲೆ ಒಂದಿರುತ್ತೆ, ಉಪರಾಷ್ಟ್ರಪತಿಗಳ ಮೇಲೆ ಬಂದಿರುತ್ತೆ, 1000% ಬಂದಿರುತ್ತೆ. ಯಾಕಂದ್ರೆ ರಾಜೀನಾಮೆ ಕೊಟ್ಟಿದ್ದಾರೆ. ಅರ್ಥ ಆಗ್ತಿದೆಯಾ ಯಾವ ಥರ ಹೋಗುತ್ತೆ ಅಂತ? ಮೂಲಭೂತ ಕರ್ತವ್ಯಗಳ ಮೇಲೆ ಒಂದು ಕ್ವಶನ್ ಇರುತ್ತೆ, ಸಂಸತ್ತಿನ ಮೇಲೆ ಒಂದು ಕ್ವಶನ್ ಇರುತ್ತೆ, ಲೋಕಸಭೆ ಮೇಲೆ ಒಂದಿರುತ್ತೆ, ಸ್ಪೀಕರ್ ಮೇಲೆ ಒಂದಿರುತ್ತೆ, ರಾಜ್ಯಸಭೆ ಮೇಲೆ ಒಂದಿರುತ್ತೆ. ಹಣಕಾಸು ಸಮಿತಿಗಳು ಕರೆಂಟ್ ಅಫೇರ್ಸ್ನಲ್ಲಿ ಇದ್ದರೆ ಇರುತ್ತೆ, ಇಲ್ಲ ಅಂದರೆ ಇಲ್ಲ. ಪ್ರಧಾನಮಂತ್ರಿಗಳ ಮೇಲೂ ಅಷ್ಟೇನೆ, ಏನಾದ್ರು ಕರೆಂಟ್ ಅಫೇರ್ಸ್ ಮೇಲೆ ಇದ್ದರೆ ಮಂತ್ರಿಮಂಡಲದ ಮೇಲೂ ಅಷ್ಟೇ. ಸರ್ವೋಚ್ಚ ನ್ಯಾಯಾಲಯದ ಮೇಲೆ ಯಾವುದಾದ್ರೂ ರಿಮಾರ್ಕಬಲ್ ಯಾವ್ದಾದ್ರು ಡಿಸಿಷನ್ಸ್ ಕೊಟ್ಟರೆ 100% ಇರುತ್ತೆ. ಅಪಾಯಿಂಟ್ಮೆಂಟ್ಸ್ ಆದರೆ ಇರುತ್ತೆ, ರಾಜ್ಯಪಾಲರ ಅಪಾಯಿಂಟ್ಮೆಂಟ್ಸ್ ಆದರೆ ಇರುತ್ತೆ, ಏನಾದ್ರೂ ಕಾಂಟ್ರವರ್ಷಿಯಲ್ ಇಶ್ಯೂಸ್ ಆದರೆ ಇರುತ್ತೆ. ಇನ್ನು ರಾಜ್ಯ ವಿಧಾನಮಂಡಲನೂ ಅಷ್ಟೇ, ಏನಾದ್ರು ಕರೆಂಟ್ ಅಫೇರ್ಸ್ನಲ್ಲಿ ಇದ್ದರೆ ಇರುತ್ತೆ. ಇನ್ನು ವಿಧಾನಸಭೆ, ವಿಧಾನ ಪರಿಷತ್ತು ಇಂಪಾರ್ಟೆಂಟು. ಎಲೆಕ್ಷನ್ಸ್ ಏನಾದ್ರು ಆಗಿದ್ದರೆ ಈ ವಿಧಾನಸಭೆ, ವಿಧಾನ ಪರಿಷತ್ ಕೇಳ್ತಾ ಇರ್ತಾರೆ. ಇದು ಅಷ್ಟೇ, ಪ್ರಧಾನಮಂತ್ರಿ, ಮಂತ್ರಿಮಂಡಲ ಎಲೆಕ್ಷನ್ಸ್ ಆಗಿದ್ರೆ ಕೇಳ್ತಾ ಇರ್ತಾರೆ. ಇನ್ನು ರಾಜ್ಯ ಮುಖ್ಯಮಂತ್ರಿ ಮತ್ತು ಮಂತ್ರಿಮಂಡಲ ಯಾವ್ದಾದ್ರು ಕರೆಂಟ್ ಅಫೇರ್ಸ್ನಲ್ಲಿ ಇದ್ದರೆ ಇರುತ್ತೆ. ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ಅಪಾಯಿಂಟ್ಮೆಂಟ್ಸ್, ಜಡ್ಜಸ್ ಅಪಾಯಿಂಟ್ಮೆಂಟ್ ಆಗಿದ್ರೆ ಕೇಳಿರ್ತಾರೆ. ರಿಟ್ಗಳ ಬಗ್ಗೆ ಏನಾದರೂ ಸುಪ್ರೀಂ ಕೋರ್ಟ್ ಏನಾದ್ರು ಡಿಸಿಷನ್ಸ್ ಏನಾದ್ರು ಯಾವ್ದಾದ್ರು ಕರೆಂಟ್ ಅಫೇರ್ಸ್ ಇದ್ರೆ ಕೇಳಿರ್ತಾರೆ. ಪಂಚಾಯತ್ ರಾಜ್ ವ್ಯವಸ್ಥೆ ಮೇಲೆ ಏನಾದ್ರು ಅಮೆಂಡ್ಮೆಂಟ್ಸ್ ಆಗಿದ್ರೆ ಕೇಳಿರ್ತಾರೆ. ರಾಜ್ಯಗಳ ನಡುವಿನ ಸಂಬಂಧಗಳು, ರಾಜ್ಯ ಮತ್ತು ಕೇಂದ್ರಗಳ ನಡುವಿನ ಏನಾದ್ರೂ ಕರೆಂಟ್ ಅಫೇರ್ಸಲ್ಲಿದ್ದರೆ ಕ್ವಶನ್ಸ್ ಗ್ಯಾರಂಟಿ ಇರುತ್ತೆ. ಒಕ್ಕೂಟ ಮತ್ತು ರಾಜ್ಯ ಅಧೀನ ಸೇವೆಗಳ ಬಗ್ಗೆ ಕೇಳೋ ಚಾನ್ಸಸ್ ಇರುತ್ತೆ. ಲೋಕಸೇವಾ ಆಯೋಗಗಳು 100% ತೆಗೆದಿರ್ತಾರೆ. UPSC ಮತ್ತು KPSC ಕಾರ್ಯ ಪ್ರಕಾರಿಗಳು ತೆಗೆದಿರ್ತಾರೆ. ಇನ್ನು ಚುನಾವಣಾ ಆಯೋಗದ ಬಗ್ಗೆ ಎಲ್ಲಾದರೂ ಎಲೆಕ್ಷನ್ಸ್ ನಡೆದಿದ್ರೆ ಖಂಡಿತವಾಗ್ಲೂ ತೆಗೆದಿರ್ತಾರೆ. ತುರ್ತು ಪರಿಸ್ಥಿತಿ ಬಗ್ಗೆ ಕಾಮನ್ ಆಗಿ ತೆಗಿತಾ ಇರ್ತಾರೆ. 352, 356, 360 ಕಾಮನ್ ಆಗಿ ತೆಗಿತಾ ಇರ್ತಾರೆ. ಭಾರತ ಲೆಕ್ಕ ನಿಯಂತ್ರಕರು ಮತ್ತೊಮ್ಮೆ ಲೆಕ್ಕ ಪರಿಶೋಧಕರು CAG 148 article ಏನಾದ್ರೂ ಕರೆಂಟ್ ಅಫೇರ್ಸ್ನಲ್ಲಿದ್ದರೆ ಅಪಾಯಿಂಟ್ಮೆಂಟ್ಸ್ ಆಗಿದ್ರೆ ತೆಗೆದಿರ್ತಾರೆ. ಇನ್ನು ರಾಜಕೀಯ ಪಕ್ಷಗಳು ಚಾನ್ಸಸ್ ಕಡಿಮೆ. ಯೋಜನಾ ಆಯೋಗ, ನೀತಿ ಆಯೋಗ ತೆಗೆಯೋ ಚಾನ್ಸಸ್ ಜಾಸ್ತಿ. ಸಂವಿಧಾನದ ವಿಧಿಗಳು ಡೀಟೇಲ್ ಆಗಿ ಒಂದ್ಸತಿ ನೋಡ್ಕೊಂಡಿರ್ಬೇಕು. ಅನುಸೂಚಿಗಳು, ಭಾಗಗಳು ನೋಡ್ಕೊಂಡಿರ್ಬೇಕು. 8ನೇ ಅನುಸೂಚಿ ಭಾಷೆಗಳ ಬಗ್ಗೆ ನೋಡ್ಕೊಂಡಿರ್ಬೇಕು. ಸಂವಿಧಾನದ ತಿದ್ದುಪಡಿಗಳ ಮೇಲೆ ಒಂದು ಕ್ವಶನ್ ಡೆಫಿನೆಟ್ ಆಗಿ ಇದ್ದೇ ಇರುತ್ತೆ. ಇನ್ನು ಅಂತಾರಾಷ್ಟ್ರೀಯ ಸಂಘಟನೆಗಳು, ಆಯೋಗಗಳು, ಸಂವಿಧಾನಿಕ ಸಂಸ್ಥೆಗಳು, ಸಂವಿಧಾನೇತರ ಸಂಸ್ಥೆಗಳು. ಸಂವಿಧಾನಿಕ ಸಂಸ್ಥೆಗಳು ಅಂದ್ರೆ ಏನು, ಸಂವಿಧಾನೇತರ ಸಂಸ್ಥೆಗಳು ಅಂದ್ರೆ ಏನು ಅಂತ ಡೀಟೇಲ್ಸ್ ಗೊತ್ತಿರಬೇಕು. ಅಟಾರ್ನಿ ಜನರಲ್ ಎಲ್ಲಿ ಬರ್ತಾರೆ, ಅಡ್ವೊಕೇಟ್ ಜನರಲ್ ಎಲ್ಲಿ ಬರ್ತಾರೆ. ಅಟಾರ್ನಿ ಜನರಲ್ ಸೆಂಟ್ರಲ್ ಇರ್ತಾರೆ, ಅಡ್ವೊಕೇಟ್ ಜನರಲ್ ಸ್ಟೇಟಲ್ಲಿ ಇರ್ತಾರೆ. ಹಣಕಾಸು ಆಯೋಗ ಸೆಟಪ್ ಆಗಿದ್ರೆ 100% ತೆಗೆದಿರ್ತಾರೆ. ಅದು ಕೇಂದ್ರ ಪಟ್ಟಿ, ರಾಜ್ಯ ಪಟ್ಟಿ, ಸಮವರ್ತಿ ಪಟ್ಟಿ ಬರ್ತವೆ, ಪಟ್ಟಿಗಳ ಮೇಲೆ ತೆಗೆದಿರ್ತಾರೆ. ಸಂಚಿತ ನಿಧಿ, ಸಾಧಿಲ್ವಾದ ನಿಧಿ ತೆಗೆದಿರ್ತಾರೆ. ನಿಮ್ಮ ಲಾಂಛನಗಳ ಮೇಲೆ ಕ್ವಶನ್ಸ್ ತೆಗೆದಿರ್ತಾರೆ. ಇದಿಷ್ಟೂ ತೆಗೆದಿರ್ತಾರೆ. ಅರ್ಥ ಆಗ್ತಾ ಇದೆಯಾ? ನಿಮ್ಮ ಜೂನಿಯರ್ ಅಸಿಸ್ಟೆಂಟ್ಗೆ 25 ಮಾರ್ಕ್ಸ್ಗೆ ಇದೇ ಥರನೇ ಹೋಗಿರುತ್ತೆ, ಇದೇ ಥರ ಹೋಗಿರುತ್ತೆ. ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಇರುತ್ತಮ್ಮ. ಯಾರ್ಯಾರು ಓನಾಗಿ ನೋಟ್ಸ್ ಮಾಡ್ತಿರ್ತೀರ, ಏನು ಹೆಚ್ಚು ಕಮ್ಮಿ ಮಾಡ್ಕೊಂಬೇಡ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಪ್ಯೂರ್ಲಿ ಕರೆಂಟ್ ಅಫೇರ್ಸ್ ಬೇಸಿಸ್ ಇರುತ್ತೆ. ಇದಿಷ್ಟನ್ನು ಓದಬೇಕು, ಇದಿಷ್ಟು ಸಿಲೆಬಸ್ನ ಡೀಟೇಲಾಗಿ ಓದಬೇಕು. ಇಷ್ಟು ಸಿಲೆಬಸ್ನ ಡೀಟೇಲ್ ಅನಾಲಿಸಿಸ್ ಓದಿ ನೀವು ಅರ್ಥ ಮಾಡಿಕೊಂಡು ಕಂಪ್ಲೀಟ್ ನಾಲೆಜ್ ಬಂದಮೇಲೆ ಕರೆಂಟ್ ಅಫೇರ್ಸ್ ಬೇಸಿಸಲ್ಲಿ ನೀವು ಓದಿದ್ದೆ ಆದರೆ 25ಕ್ಕೆ 25 ಹೊಡೆದು ಬರ್ಬೋದಮ್ಮ ಆರಾಮ್ಸೆ. 25ಕ್ಕೆ 25 ಮುಲಾಜೆ ಇಲ್ಲ, 25ಕ್ಕೆ 25 ತೊಗೋಬೋದು. ಕಾನ್ಸ್ಟಿಟ್ಯೂಷನ್ ಏನಾದ್ರು ಒಂದು ಮಾರ್ಕ್ಸ್ ಹೋಯ್ತು ಅಂದರೂ ಲಾಸು, ಅಷ್ಟು ಕ್ಲಾರಿಟಿ ಇರುತ್ತೆ. ಇದೆಲ್ಲ ಕಾನ್ಸ್ಟೆಂಟ್ ಸಬ್ಜೆಕ್ಟು, ಕಾನ್ಸ್ಟೆಂಟ್ ಆಗಿರ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಬಿಡ್ಕೂಡ್ದು, ಬಿಡಬಾರ್ದು. ಕನ್ನಡ ಬಿಡಬಾರ್ದು. ಕನ್ನಡ 50ಕ್ಕೆ 50 ಹಾಕ್ಬೋದು, ಕಾನ್ಸ್ಟಿಟ್ಯೂಷನ್ 25ಕ್ಕೆ 25 ಹಾಕ್ಬೋದು. ಅರ್ಥ ಆಗ್ತಾ ಇದೆಯಾ? ನಿಮ್ಮ ಬ್ಯಾಂಕಿಂಗು ಕೋಆಪ್ರೇಟಿವ್ ನೋಟ್ಸ್ ತುಂಬ ಚೆನ್ನಾಗಿದೆ. ಆಲ್ಮೋಸ್ಟ್ 75ಕ್ಕೆ 73ವರೆಗೂ ಸ್ಕೋರ್ ಮಾಡ್ಬೋದು. ಅದೇ ನಿಮ್ಮ ಇಂಗ್ಲೀಷ್ನಲ್ಲಿ ಸ್ಕೋರಿಂಗ್ ಆಗೋ, ಔಟ್ ಆಫ್ ಔಟ್ ಸ್ಕೋರಿಂಗ್ ಆಗೋ ಚಾನ್ಸಸ್ ವೆರಿ ವೆರಿ ಲೆಸ್, ಅಷ್ಟು ಸುಲಭ ಇರೋದಿಲ್ಲ. GKನಲ್ಲಿ ಔಟ್ ಆಫ್ ಔಟ್ ಸ್ಕೋರಿಂಗ್ ತೆಗೆಯೋದು ಕಷ್ಟ, ತುಂಬ ಕಷ್ಟ. ಇವೆರಡು ಹೋಗುವಂಥ ರೀಸನ್. ಮಿಕ್ಕಿದ್ದು ಎಲ್ಲದರಲ್ಲೂ ಔಟ್ ಆಫ್ ಔಟ್ ತೊಗೋಬೋದು. ಅರ್ಥ ಆಗ್ತಿದೆಯಾ? ಸಿಲೆಬಸ್ಸು ಈ ಥರ ಇರುತ್ತೆ, ಈ ಥರ ಇರುತ್ತೆ. ಇದರ ಮೆಟೀರಿಯಲ್ಲು ಅಷ್ಟೇ, ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ, ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ. ಸೊ ಯಾರಿಗಾರು ಅವಶ್ಯಕತೆ ಇದ್ದರೆ, ಯಾರಿಗೆ ಅವಶ್ಯಕತೆ ಇರುತ್ತೋ ಅವರು, ಎಲ್ಲರೂ ಅಲ್ಲ, ಯಾರಿಗೆ ಅವಶ್ಯಕತೆ, ಯಾರು ಬ್ರಿಲಿಯನ್ಸಿ ಇರ್ತಕ್ಕಂಥವ್ರು ಅವರೇ ಓನಾಗಿ ಪ್ರಿಪೇರ್ ಮಾಡ್ಕೋತಾರೆ ಅಂದರೆ ಮಾಡ್ಕೊಳ್ಳಿ. ಈ ಬೇಸಿಸ್ ನಾನು ಹೇಳಿದ್ನಲ್ಲ, ಇದೇ ಬೇಸಿಸಲ್ಲೇ ಕೂತ್ಕೊಂಡು ಓನಾಗಿ ಪ್ರಿಪೇರ್ ಮಾಡ್ಕೊಳ್ಳಿ, ಓನಾಗಿ ಪ್ರಿಪೇರ್ ಮಾಡ್ಕೊಳ್ಳಿ, ಮಾಡ್ಕೊಂಡು ಓದ್ಕೊಳ್ಳಿ, ಒಳ್ಳೇದಾಗಲಿ. ಸಪೋಸ್ ಯಾರಿಗಾದರೂ ಆಗಲ್ಲ, ಗೊತ್ತಾಗ್ತಾ ಇಲ್ಲ ಅಂದರೆ ಕನ್ಸಲ್ಟ್ ಮಾಡಿ. ನನ್ನ ನಂಬರ್ ಇದೆಯಲ್ಲ, ಆ ನಂಬರ್ ಕನ್ಸಲ್ಟ್ ಮಾಡಿ. ಸೊ ಇದು ಈಗ ಪ್ರೆಸೆಂಟ್ಲಿ ಅವೈಲಬಲ್ ಇರ್ತಕ್ಕಂಥದ್ದು, ನಿಮ್ಮ ಕೋಆಪ್ರೇಟಿವ್ ಕ್ವಶನ್ ಬ್ಯಾಂಕ್ ಪ್ಲಸ್ ಈ ಬ್ಯಾಂಕಿಂಗ್ ಸಂಬಂಧಪಟ್ಟಿದ್ದು ಇದಿಷ್ಟು ಮೆಟೀರಿಯಲು ಅವೈಲಬಲ್ ಇದೆ. ಈಗಾಗಲೇ ನೂರಾರು ಜನ ತಗೊಂಡು ಓದ್ತಾ ಇದ್ದಾರೆ, ನೂರಾರು ಜನ ತಗೊಂಡು ಓದ್ತಾ ಇದ್ದಾರೆ. ಮಿಕ್ಕಿದ ಕನ್ನಡನ ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ. ಕನ್ನಡ ಮೆಟೀರಿಯಲ್ ಆಲ್ಮೋಸ್ಟ್ ರೆಡಿ ಆಗ್ತಾ ಇದೆ. ಕನ್ನಡ ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ, ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ. ಕನ್ನಡ ಅದ್ಭುತವಾದಂಥ ಮೆಟೀರಿಯಲ್, ನಂದೇ ಆ್ಯಕ್ಚುಲಿ ನಂದೇ ಸ್ಕೋರ್ ಆಗಿರ್ತಕ್ಕಂಥ ಮೆಟೀರಿಯಲ್ಲೇನೆ ಇನ್ನೂ ಅಡ್ವಾನ್ಸ್ಡ್ ವರ್ಷನ್ನ ಟೈಪ್ಡ್ ಕಾಪಿ ಮಾಡಿಸಿದ್ದೀವಿ. FDAನಲ್ಲಿ 100ಕ್ಕೆ 95 ಮಾರ್ಕ್ಸ್ ಆರಾಮ್ಸೆ ತೊಗೋಬೋದು. FDA ಬರುತ್ತೆ ಗೊತ್ತಾ, 100 ಮಾರ್ಕ್ಸ್ FDA ಬರುತ್ತೆ, KPSCಲಿ ಆಗುತ್ತಲ್ಲ, ಅದರಲ್ಲಿ 95 ಮಾರ್ಕ್ಸ್ ತೊಗೋಬೋದು. ಅಷ್ಟು ಅದ್ಭುತವಾಗಿದೆ ಮೆಟೀರಿಯಲು. ಯಾರಿಗಾರು ಅವಶ್ಯಕತೆ ಇದ್ದರೆ ತಗೊಂಡು ಓದಿ, ತಗೊಂಡು ಓದಿ. ವೆರಿ ಶಾರ್ಟ್ಲಿ ಕನ್ನಡ ಅನೌನ್ಸ್ ಮಾಡ್ತೀವಿ. ಕೋಆಪ್ರೇಟಿವ್ ಮೆಟೀರಿಯಲ್ ಆಲ್ರೆಡಿ ಅವೈಲಬಲ್ ಇದೆ, ರೆಡಿ ಇದೆ, ರೆಡಿ ಇದೆ. ತಗೊಂಡು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಓದತಕ್ಕಂಥ ಮೆಥಡ್ ಹೇಳ್ತಾ ಇದ್ದೀನಿ ನೋಡ್ರಿ, ಓದ್ತಕ್ಕಂಥ ಮೆಥಡು ಕೋಆಪ್ರೇಟಿವ್ ಪ್ಲಸ್ ಬ್ಯಾಂಕಿಂಗು ಎಷ್ಟು ಮಾರ್ಕ್ಸ್ಗಿದೆ? 75 ಮಾರ್ಕ್ಸ್ಗಿದೆ, 75 ಮಾರ್ಕ್ಸ್ಗಿದೆ. ಇಮಿಡಿಯೇಟ್ಲಿ ಇದು ಕೋರ್ ಏರಿಯಾ, 75 ಮಾರ್ಕ್ಸ್ ಒಂದೇ ಶಾರ್ಟಲ್ಲಿ ಹೊಡ್ಕೊಂಬಂದು ನೋಡ್ಬೋದು. 75 ಮಾರ್ಕ್ಸ್ನ ಒಂದೇ ಶಾರ್ಟಲ್ಲಿ ಕ್ಲಿಯರ್ ಮಾಡ್ಬೋದು. ಮೆಟೀರಿಯಲ್ ಅವೈಲೇಬಲ್ ಇದೆ. ಯಾರಿಗಾದ್ರೂ ಬೇಕಿದ್ದರೆ, ಯಾರಿಗೆ ಅವಶ್ಯಕತೆ ಇರುತ್ತೆ ಅದು ತೊಗೊಂಡು ಇದನ್ನು ಇಮಿಡಿಯೇಟ್ಲಿ ಒಂದು 10 ಟೈಮ್ಸ್ ರಿವಿಷನ್ ಮಾಡಿ. 10 ಟೈಮ್ಸ್ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ರಿ. 10 ಟೈಮ್ಸ್ ರಿವಿಷನ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ಕನ್ನಡ ಮೆಟೀರಿಯಲ್ ಅನೌನ್ಸ್ ಮಾಡ್ತೀವಿ. ಆ ಕನ್ನಡ ಮೆಟೀರಿಯಲ್ ಅನೌನ್ಸ್ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ತೊಗೊಂಡು, ಇಲ್ಲ ನೀವೇ ಪ್ರಿಪೇರ್ ಮಾಡಿಕೊಂಡು, ಎರಡು ಆಪ್ಷನ್ ಹೇಳ್ತಾ ಇದ್ದೀನಿ, ಎರಡು ಆಪ್ಷನ್ ಹೇಳ್ತಾ ಇದ್ದೀನಿ. ನೀವೇ ಪ್ರಿಪೇರು ಮಾಡ್ಕೋಬೋದು, ಪ್ರಿಪೇರ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ತಗೊಂಡು ಓದ್ಕೊಳ್ಳಿ. ಗೊತ್ತಾಗಲಿಲ್ಲ ಅಂದರೆ ತೊಗೊಂಡು ಓದ್ಕೊಳ್ಳಿ, ನಿಮ್ಮ ಅನುಕೂಲ. ಮತ್ತೆ ಅದನ್ನು ಅಷ್ಟೇ 10 ಟೈಮ್ಸ್ ರಿವಿಷನ್ ಮಾಡ್ಕೋಬೇಕು. 10 ಟೈಮ್ಸ್ ನಾನು ಹೇಳ್ತಾ ಇರೋದು, 10 ಟೈಮ್ಸ್ ಏನೇ ಕೇಳಿದ್ರು ಹೇಳಂಗಿರ್ಬೇಕು, ಏನೇ ಕೇಳಿದ್ರು ಹೇಳಂಗಿರ್ಬೇಕು. ಕನ್ನಡ ಮೆಟೀರಿಯಲ್ ಯಾವ ಥರ ಇದೆ ಅಂತ ಹೇಳ್ತೀನಿ. ವಿತ್ ಕೋಡ್ಸು ಎಲ್ಲ ಕಂಪ್ಲೀಟ್ ಸಿಂಪ್ಲಿಫೈ ಮಾಡೋಕ್ಕಿದ್ದೀವಿ.
ಒಂದು LKG ಹುಡುಗನ ಓದಿದ್ರು ಗೊತ್ತಾಗ್ಬಿಡುತ್ತೆ. ಎಲ್ಲ ಸೂತ್ರಗಳು ಪ್ರತಿಯೊಂದೂ ಕೋಡಿಂಗ್ಸು ಎಲ್ಲ ಇದೆ, ಇದಕ್ಕಿದೆ ಇದಕ್ಕಿದೆ, ಹಿಂಗೆ ಹಿಂಗೆ ಹೇಳ್ಕೊಂಡು ಹೋಗ್ಬೋದು. 50ಕ್ಕೆ 50 ಕ್ವಶನ್ಸ್ ಆರಾಮ್ಸೆ ಆಗ್ತಾ ಹೋಗ್ಬೋದು. ಅದು ಹೇಳ್ತೀನಿ ಹಿಂಗೆ ಅಂತ. ಇದಾದ ನಂತರ ಕಾನ್ಸ್ಟಿಟ್ಯೂಷನ್ ಅನೌನ್ಸ್ ಮಾಡ್ತೀವಿ. ಇದಾದ ನಂತರ ಕಾನ್ಸ್ಟಿಟ್ಯೂಷನ್ ಅನೌನ್ಸ್ ಮಾಡ್ತೀವಿ 25 ಮಾರ್ಕ್ಸ್ಗೆ. ಅದು ಅಷ್ಟೇ, ಇಮಿಡಿಯೇಟ್ಲಿ ತಗೊಳ್ಳಿ, ಇಲ್ಲ ಪ್ರಿಪೇರ್ ಮಾಡ್ಕೊಳ್ಳಿ, ಎರಡು ಆಪ್ಷನ್ ಹೇಳ್ತಾ ಇದ್ದೀನಿ. ತಕ್ಷಣವೇ ಅದು ಅಷ್ಟೇ 10 ಟೈಮ್ಸ್ ರಿವಿಷನ್ ಮಾಡ್ಕೊಳ್ಳಿ. ನೆಕ್ಸ್ಟ್ GK ತೊಗೊಳ್ರಿ, GK ತೊಗೊಳ್ರಿ. GKನೂ ಅಷ್ಟೇ ಸೇಮ್ ಪ್ರೊಸೀಜರ್, 10 ಟೈಮ್ಸ್ ರಿವಿಷನ್ ಮಾಡ್ಕೊಳ್ಳಿ. ಇವಿಷ್ಟು ಸಿಲೆಬಸ್ ಕವರ್ ಆಯಿತು ಅಂದರೆ 175 ಮಾರ್ಕ್ಸ್ ಕವರ್ ಆಗಿರುತ್ತೆ. ಇಂಗ್ಲೀಷ್ನ ಹ್ಯಾಂಡಲ್ ಮಾಡ್ಕೊಳ್ಳಿ, ಹ್ಯಾಂಡಲ್ ಮಾಡ್ಕೊಳ್ಳಿ. ಇಂಗ್ಲೀಷ್ಗೆ ಕಾನ್ಸ್ಟೆಂಟ್ ಸಬ್ಜೆಕ್ಟ್ಸ್ ಇದ್ದಾವೆ, ಕಾನ್ಸ್ಟೆಂಟ್ ಆಗಿರೋಂಥ ಬಂದೇ ಬರ್ತವೆ ಅಂತಕ್ಕಂಥದ್ದು ಕೆಲವು ಸ್ಟ್ಯಾಂಡರ್ಡ್ ಬುಕ್ಸ್ ಇದ್ದಾವೆ, ಸ್ಟ್ಯಾಂಡರ್ಡ್ ಬುಕ್ಸ್ ಇದ್ದಾವೆ. ಅದರಲ್ಲಿ ಒಂದು 15 ಮಾರ್ಕ್ಸ್ಗೆ ಇಂಗ್ಲೀಷ್ಗೆ 25ಕ್ಕೆ ಒಂದು 15 ಮಾರ್ಕ್ಸ್ಗೆ ಪಕ್ಕ ಹೇಳ್ಬೋದು, ಇದರಿಂದನೇ ಬರ್ತವೆ ಅಂತ ಹೇಳ್ಬೋದು. ಅಷ್ಟು ಪರ್ಟಿಕ್ಯುಲರಾಗಿ ಹೇಳ್ಬೋದು, ಅದೇ ಬುಕ್ಕಿಂದನೇ ಎತ್ತಾ ಇರ್ತಾರೆ ಸ್ಟ್ಯಾಂಡರ್ಡ್ ಆಥರ್ಸವು. ಸೊ ಅಲ್ಲಿಂದನೇ ತೆಗೆದುಕೊಟ್ರೆ, ಅದನ್ನೇ ಬಾಹೆಟ್ ಮಾಡಿದ್ರೆ 25ಕ್ಕೆ ಒಂದು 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 20 ಕ್ವಶನ್ಸು, 20 ಕ್ವಶನ್ಸು ಆರಾಮ್ಸೆ ಅಟೆಂಡ್ ಮಾಡ್ಕೋಬೋದು. ನಾನು ಕನ್ನಡ ಮೀಡಿಯಮ್ ಸ್ಟೂಡೆಂಟ್ಸ್ಗೆ ಹೇಳ್ತಾ ಇರೋದು. ಇಂಗ್ಲೀಷ್ ಮೀಡಿಯಮ್, ಇಂಗ್ಲೀಷ್ ಹೋಲ್ಡಿಂಗ್ ಇರ್ತಕ್ಕಂಥವ್ರು ದಯವಿಟ್ಟು ಓದ್ಕೊಳ್ಳಿ, ಓದ್ಕೊಳ್ಳಿ, ಸ್ಕೋರು ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ. ಎಲ್ಲರಿಗೂ ಇಂಗ್ಲೀಷಲ್ಲಿ ಹೋಲ್ಡಿಂಗ್ ಇರೋದಿಲ್ಲ, ಎಲ್ಲರಿಗೂ ಎಕ್ಸ್ಟ್ರೀಮ್ ಹೋಲ್ಡಿಂಗ್ ನಾನು ಹೇಳ್ತಾ ಇರೋದು, ತುಂಬ ಎಕ್ಸ್ಟ್ರೀಮ್ ಹೋಲ್ಡಿಂಗ್ ಎಲ್ಲರಿಗೂ ಇರೋದಿಲ್ಲ. ಅದಕ್ಕೋಸ್ಕರ ಇದೇ ಮೆಥಡಲ್ಲೇ ಓದಿ, ಇದೇ ಮೆಥಡಲ್ಲೇ ಓದಿ. This success, ಈಸಿಯಾಗಿ ಸಕ್ಸಸ್ ಆಗಿ ಈಚೆಗೆ ಬರ್ತೀರಾ, ಇಂಟರ್ವ್ಯೂಗೆ ಎಲಿಜಿಬಲ್ ಆಗ್ತೀರಾ. ಇಂಟರ್ವ್ಯೂಗೆ ಎಲಿಜಿಬಲ್ ಆದ ನಂತರದಲ್ಲಿ ಯಾವ ರೀತಿ ಹ್ಯಾಂಡಲ್ ಮಾಡಬೇಕು ಮಾಡಿಕೊಂಡು ಕೆಲಸಕ್ಕೆ ಜಾಯ್ನ್ ಆಗಿಮ್ಮ, ಒಳ್ಳೇದಾಗಲಿ ಅಂತ ಹೇಳ್ತಾ ಸಿಲೆಬಸ್ ಯಾವ್ದಾವ್ದು ಹೆಂಗೆ ಹೆಂಗೆ ಓದಬೇಕು ಅಂತ ಹೇಳಿದ್ದೀನಿ. So materials cooperative and banking ready ಇದೆ. ಕನ್ನಡ ವೆರಿ ಶಾರ್ಟ್ಲಿ ಅನೌನ್ಸ್ ಮಾಡ್ತೀವಿ. ಕೋಆಪ್ರೇಟಿವ್ ಸಾರಿ ನಿಮ್ಮ ಕಾನ್ಸ್ಟಿಟ್ಯೂಷನ್ನು ಮತ್ತು ನಿಮ್ಮ GK very shortly announce ಆಗುತ್ತೆ. ಇಂಟ್ರೆಸ್ಟ್ ಇದ್ದರೆ ತೊಗೊಂಡು ಓದಿ. ಯಾರಿಗೆ ಅವಶ್ಯಕತೆ ಇದೆ ಅವ್ರು ಮಾತ್ರ ದಯವಿಟ್ಟು ಮೆಸೇಜ್ ಮಾಡಿ, ಕಾಲ್ ಮಾಡಿ. ಮಿಕ್ಕಿದವರು ನೀವೇ ಪ್ರಿಪೇರ್ ಮಾಡ್ಕೋತೀವಿ ಅಂದರೆ ಮಾಡ್ಕೊಂಡು ಓದ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ನಮಸ್ಕಾರ.